ಮೀನಾಕ್ಷಿ, ಗುಡಿ ಊಟಕ್ಕೆ ಹೋಗಿ ಬಂದಿವತ್ತ? ಹ್ಞೂ ರೀ ಮಾಮಿ, ಹೋಗಿ ಬಂದೆ ನೋಡ್ರಿ. ಈಗ ಬಂದೇನ್ರಿ 4ಕ್ಕ, ಚಹಾ ಕುಡ್ದ ಹಂಗೆ ಈ ಕಡೆ ಬಂದೇ ಬಿಟ್ಟಿ ನೋಡ್ರಿ. ಜಲ್ದಿನೇ ಮಾಡಿದವ ಚಹಾ ನೀನು? ಹ್ಞೂ ರೀ ಮಾಮಿ, ಇವರು ಈಗ ಆಫೀಸಿಂದ ಬಂದಿರು, ಫ್ರೆಶ್ ಆಗ್ತೀನಿ, ಒಂದು ಸ್ವಲ್ಪ ಚಹಾ ಮಾಡ್ಕೊಡು ಅಂದರು, ಮಾಡಿಕೊಟ್ಟ. ಹಂಗೆ ಈ ಕಡೆ ಬಂದ್ಬಿಟ್ಟು ನೋಡ್ರಿ. ಆಯ್ತಾಯ್ತು, ಚಲೋ ಮಾಡಿ ತಗೋ. ಹೋಗ ಮುಂದ ಇಲ್ಲಿಷ್ಟು ಚಹಾ ಕುಡ್ದು ಹೋಗಕಂತೆ ಹಂಗೆ. ಸುಶೀಲಾ ಮಾಮಿ, ನಿಮಗೆ ಮನಿ ನೋಡಂತ ಹೇಳಿದಲ್ರಿ ಮಾಮಿ, ಕಿರಾಯಿದು ನೋಡಿದ್ರೇನ್ರಿ? ಹೇಳಿನಿ ನಮ್ಮ ಮನೆಯವ್ರಿಗೂ, ನೋಡ್ಲಿಕತ್ತಾರ ಅವರು. ಯಾಕೆ ಅಷ್ಟು ಅರ್ಜೆಂಟ್ ಅದ ಏನೋ ಮನಿ ಬಿಡೋದು? ಹ್ಞೂ ರೀ ಮಾಮಿ, ನಮ್ಮ ಮನೆ ಓನರ ಭಾಳ ಕಿರಿಕಿರಿ ಮಾಡಿರ್ತಾರೆ, ಅದಕ್ಕೆ ಬಿಡ್ಬೇಕಂತ ಮಾಡೀವ್ರಿ. ಯಾಕ್ರಿ, ಏನಂತಾರ ಅವರು? ಕಿರಾಯಿ ಅದು ಕರೆಕ್ಟಾಗಿ ಕೊಡ್ಲಿತ್ತೀರಿ ಟೈಮಿಗೆ, ಮತ್ತೇನಂತ್ರಿ ಅವ್ರ ಕಿರಿಕಿರಿ? ಏನಿಲ್ರಿ ಸರೋಜಾ, ಅವರು ಒಂದು ತಿಂಗಳ ಕಿರಾಯಿ ಲೇಟ್ ಆಯ್ತ್ರಿ ನಮ್ದು. ಈ ಸರ್ತಿ ಪಗಾರ ಬಂದಿದ್ದಿಲ್ರಿ ಅವ್ರಿಗೆ. 10 ತಾರೀಕು ಕೊಡೋ ಬದ್ಲಿ 12ನೇ ತಾರೀಕು ಕೊಟ್ಟು ನೋಡ್ರಿ, ಸ್ವಲ್ಪ ಪ್ರಾಬ್ಲಮ್ ಐತ್ರಿ ಅವ್ರಿಗೆ. ಹಂಗಂದ್ರೆ ಹೆಂಗ್ರಿ ಮಾಮಿ, ಎರಡೇ ದಿನ ಓಡಿಸ್ಕೊಂಡು ಹೋಗ್ಲಿಕ್ಕೆ ಆಗಂಗಿಲ್ಲೇನ್ರಿ ಅವ್ರಿಗೂ? ಹ್ಞೂ ನೋಡ್ರಿ ಮಾಮಿ, ಹೆಂಗೆ ಮಾಡ್ತಾರ, ಎರಡೇ ದಿವಸ ಲೇಟ್ ಮಾಡಿಕೊಟ್ಟು ಅಂತ ಹೇಳಿ ಓನರ್ ಬಂದು ಕಿರಿಕಿರಿ ಮಾಡಿದ್ರಿ. ನಮ್ಮ ಮನೆಯವ್ರಿಗೆ ಮನ್ಸಿಗೆ ಭಾಳ ಹತ್ತಿತ್ರಿ. ಹಿಂಗಾಗಿ ಅವರು ಮನೆ ಬಿಡಮ್ ಅಂತೇಳಿ ವಿಚಾರ ಮಾಡ್ಲಿಕತ್ತಾರೆ. ಆಗಲೇ 5,000 ರೂಪಾಯಿ ಕೊಡ್ತೀರಿ ಮೂರು ಒಮ್ಮಿಗೆ, ಇನ್ನ ಎಷ್ಟು ಕಿರಾಯಿ ಕೊಡ್ಬೇಕಂತ? ನೀವು ಇದ್ದಿದ್ದ ಮನೆಗೆ 5,500 ರೂಪಾಯಿ ನೀವು ಕೊಡೋದೇ ಭಾಳ ದೊಡ್ಡದ ರೀ. ಅಂತ ಮನೆಗೆ ಯಾರೂ ಕೊಡಂಗಿಲ್ರಿ 5,000 ರೂಪಾಯಿ. ನೀವಂತ ಹೇಳಿ ಅಂತ ಮನೆಗೆ ಇದ್ದೀರಪ್ಪ, ನಮಗಂತೂ ಆಗಲ್ರಿ ಅಂತ ಅದ ಮನ್ಯಾಗಿರೋದು. ಏನಾದ್ರಪ್ಪ ಆ ಮನ್ಯಾಗ ಇಲ್ಲಿ ಮಣ್ಣ ಓಡಾಡ್ತಾವ, ಹಳಿ ಮನಿಗಳವ, ಎಲ್ಲಿ ನೋಡಿದ್ರೆ ಬರೀ ತೂತೆ ಅವ. ಏನ್ ಮಾಡ್ಬೇಕವ, ನಮ್ಮ ಬರ ಪಗಾರನಾಗ ಅಷ್ಟೇ ಮ್ಯಾನೇಜ್ ಆಗ್ತದ. ಏನ್ ಮಾಡ್ಬೇಕು, ಇರ್ಬೇಕಲ್ಲ ಹಂಗೆ. ಹಂಗ್ಯಾಕಂತೇನೆ ನಾವ ಇದು ಅದೇ 5,000 ರೂಪಾಯಿದಾಗ ಮನ ಚಲೋ ಚಲೋ ಮನೆ ಸಿಗ್ತಾವ. ನೀವು ಸುಮ್ಮನೆ ಆ ಮುರುಕ್ ಮನ್ಯಾಗ ಜೋಗಿ ಬಿದ್ದಿದಿ. ಹೌದ್ರಿ ಮಾಮಿ, ಅದೇ ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡು ಹರಲ್ಲ ಅಂತೇಳಿ ಸುಮ್ಮಿರಂಗಿಲ್ಲ ಆಗ್ಯಾರಿ. ಒಂದ್ ತಾಸಂದ್ರ ಒಂದೇ ತಾಸು ನೀರ್ ಬಿಡ್ತಾರೆ ಮಾಮಿ ಬೋರೆಲ್ದು. ಇಷ್ಟು ಕಿರಿಕಿರಿ ಮಾಡ್ಲಿಕತ್ತಾರಿ. ನಾವ್ ಮ್ಯಾಲಿದ್ದೀವಿ ಅಂತಾರೆ ಪೂರಾನೇ ತ್ರಾಸ ಅಲಿತಿದಾರೆ ನಮಗ. ಒಂದ್ ನೋಡ್ರಿ ಮಾಮಿ, ಮನೆ ಬಹಳ ಹೊಲಸಾಗ್ಯದ ಅಂತೇಳಿ ನಮ್ಮ ಹುಡುಗ ಮನೆ ಸ್ವಚ್ಛ ಮಾಡ್ಲಿಕತ್ತಿದ್ದಾರೆ. ಒಂದ್ ಸ್ವಲ್ಪ ಕುರ್ಚಿ ಎಳ್ದ ನೋಡ್ರಿ ಮಾಮಿ, ಕೆಳಗ ಆವಾಜ್ ಬಂದದಂತ ಓಡೆ ಬಂದ್ಬಿಟ್ಟಾರಿ ಮ್ಯಾಲ. ಅಯ್ಯಯ್ಯೋ ತಾಯಿ, ದುನಿಯಾದಾಗ ಯಾರೇ ಮನಿ ಕಟ್ಸ್ಯಾರ ಏನ್ ಇವ್ರೇ ಕಟ್ಸ್ಯಾರ? ನೋಡ್ರಲ್ಲ ಪಾಪ ಹ್ಯಾಂಗ್ ಮಾಡ್ತಾರ. ಒಂದೇ ತಾಸು ನೀರ್ ಬಿಟ್ರ ಎಲ್ಲೆಲ್ಲ ತುಂಬ್ಕೋಬೇಕು. ಅದ್ರಾಗ ನಮ್ಮ ಮನ್ಯಾಗ ಟ್ಯಾಂಕ್ ಬೇರೆ ಇಲ್ರಿ ಮಾಮಿ, ಮ್ಯಾಲ ಕೆಳಗ ಕುಡಿಲಿಕ್ಕೆ ತುಂಬ್ಕೊಂಬದ್ರಾಗ ಬಂದೇ ಮಾಡ್ಬಿಟ್ಟಿರ್ತಾರೆ. ನಳದ ನೀರ ಮನಾರ್ ಬರ್ತಾವ, ತುಂಬ್ಕೋಬೇಕಂತೀವಿ, ಅವು ಕುಡಿಯಪ್ಲೇ ಇಲ್ರಿ ಮಾಮಿ. ಸ್ನಾನ ಮಾಡ್ಲಿಕ್ಕೂ ಬರ್ಲಾರ್ದಷ್ಟು ಹೊಲಸ್ ನೀರ್ ಬರ್ಲಿಕತ್ತಾವ್ರಿ ಈಗರೆ. ಬಿಟ್ಬಿಡ್ರಿ ಮಾಮಿ, ಇಷ್ಟು ಕಿರಿಕಿರಿ ಆಲಿಕತ್ತಂದ್ರೆ ಬಿಡದೆ ಗುಣ ನೋಡ್ರಿ. ಮನಿ ಬಹಳ ಸ್ವಚ್ಛ ಇಡ್ರಿ ಸ್ವಚ್ಛ ಇಡ್ರಿ ಅಂತ ಬೆನ್ ಹತ್ತಾರೆ ಮಾಮಿ. ಮೊನ್ನೆ ಹಿಂಗೆ ಆಯ್ತ್ರಿ ಒಂದಿನ. ಅವ್ರ ಮೊಮ್ಮಗ ಬಂದು ಮೊನ್ನ ಗಾಡಿ ಮೇಲೆ ಪೆನ್ಸಿಲ್ ತೊಗೊಂಡು ಬರೀಲಿಕ್ಕಿತ್ರಿ ಮಾಮಿ. ಹೊಲಸಾತದಪ್ಪಿ ಬರಿಬೇಡ ಅಂತ ಹೇಳಿದ್ ನೋಡ್ರಿ. ಆ ಪಾರ್ ಹೋಗೋರ್ ಒಬ್ಬ ಹೇಳ್ಬಿಟ್ಟದ್ರಿ, ಅಕ್ಕಿ ಹಂಗೆ ಬಂದ್ಬಿಟ್ಟಾರ್ರಿ ಮ್ಯಾಲ. ನನ್ ಮಗನಂತ ಮಗ ನಿಮ್ಗೆ ಎಲ್ಲಿ ಸಿಗ್ತಾನ, ಬ್ಯಾಟ್ರಿ ಹಾಕಿ ಹುಡುಕಿದನು ಸಿಗಂಗಿಲ್ಲ ನನ್ನಂತ ಮಕ್ಕಳು ಅಂತೇಳಿ ಜಗಳಕ್ಕೆ ಬಿದ್ಬಿಟ್ರಿ. ನಮಗರೇ ಮೊದ್ಲೇ ಜಗಳ ಅಂದ್ರೆ ಆಗ ಬರಲ್ರಿ ಮಾಮಿ. ಸುಮ್ಮನೆ ಎಲ್ಲಿ ಅವ್ರ ಬಾಯಿ ಹತ್ತದು ಅಂತ ಗಪ್ಪ ಕೊಡ್ತೀನಿ ನಾ. ಬಿಟ್ಬಿಡ್ರಿ ವೀಣಾ ಮಾಮಿ, ಯಾಕೆ ಸುಮ್ಮನೆ ಅಂತ ಮನೆ ಜೋಗಿ ಬಿದ್ದಿರ್ ನೀವು ಕೂಡಿ. ಅದವ ತಾಯಿ, ಈ ಸಲ ಬಿಟ್ಬಿಡ್ತೀನಿ. ಸುಮ್ಮ ನಮ್ಮ ಮನೆಗಿನವ್ರದು ಗೊತ್ತಿದ್ದವ್ರ ಪರಿಚಯದವ್ರ ಥೋಡೆ ಒರ್ಸ್ಕೊಂಡು ಹೋಗ್ತಾರಂತ ಹೇಳಿ ನಾ ಮನೆ ಹಿಡ್ದೆ. ಈಗ ನೋಡಿ ಹೆಂಗೆ ಮಾಡ್ಲಿಕತ್ತಾರ. ಆಯ್ತು ರೀ ಮಾಮಿ, ನಾವು ಅಡಿಗೆ ಮಾಡಿದ್ರ ಒಗ್ಗರಣೆ ಹಾಕಿದ್ರ ಧೂಳ್ ಮ್ಯಾಲೆ ಇರ್ತದ ಅಂತಾರಿ, ಜಿಡ್ಡು ಹಿಡಿತದ ಅಂತಾರಿ ಮಾಮಿ. ಮತ್ತೆ ಹ್ಯಾಂಗ್ ಮಾಡ್ಬೇಕ್ರಿ ಮಾಮಿ ಅಡಿಗೆ? ಒಗ್ಗರಣೆ ಹಾಕಿದ್ನು ಜಿಡ್ಡು ಹಿಡಿಬಾರ್ದು ಅಂತಂದ್ರೆ ಹೆಂಗ್ರಿ? ಹಂಗೆ ತಿಕ್ಕೋದೇ ಇರ್ತೀವ್ರಿ, ಅದನ್ನು ಸ್ವಲ್ಪ ಅಲ್ಪ ಆಗದೆ ನೋಡ್ರಿ ಅದು. ಮನಿ ಅಂದ್ಮೇಲೆ ಆಗವೇವ ತಾಯಿ, ಇಂಥ ಪರಿ ಅವ್ರ ಸುಮದಾಗ ಅಂದ್ರೆ ಕಿರಾಯಿ ಕೊಡಬಾರ್ದು ನೋಡು ಹಂಗ ಅನ್ಸ ಮಟ್ಟಿಗೆ. ನಮ್ಮದು ಇದೇ ಪರದಾಟ ಅದ ರೀ ಮಾಮಿ. ಬ್ಯಾಸ್ಗೆ ಬಂತಂದ್ರೆ ಆಯ್ತು ರೀ, ಒಂದು ಹನಿ ನೀರು ಸಿಗಂಗಿಲ್ಲ ರೀ. ಹೊತ್ಕೊಂಡು ಹೊತ್ಕೊಂಡು ತರದ್ರಾಗ ಕೈನೇ ಬಿದ್ದು ಹೋಗ್ತಾವ್ರಿ. ಹೌದ್ರಪ್ಪ, ಇಡೀ ದಿನ ಬರೀ ನೀರಾಗೆ ಕೂತಂಗೆ ಆಗ್ತದ. ಅಷ್ಟು ತ್ರಾಸ ಆಗೈತಿತ್ತಂದ್ರೆ ಬಿಟ್ಬಿಡ ವೀಣಾ, ಸುಮ್ಮ ಮ್ಯಾಲೊಂದು ರೂಮ್ ಅದ ನಮ್ಮ ಮನ್ಯಾಗ, ಬಂದಿದ್ದು ಬಿಡು. ಇರೋದೇ ಒಂದು ರೂಮ್ ಅದ, ಕಾಲೇಜ್ ಹುಡುಗರಿ ಅವಕ ಇವಕ ಕೊಟ್ಟಿದ್ರ ಎಲ್ಲಿ ಸುಮ್ ಹಾಳು ಮಾಡ್ತಾವಂತ ಹಾಗೆ ಬೇಡ ಹಾಕಿನವ. ಸುಮ್ ಬಂದು ನೀರೇ ಇರು, ನನಗೊಂದಿಷ್ಟು ಸಾಥಿ ಆಗ್ತದ. ಒಂದೇ ರೂಮ್ ಅದ ರೀ ಮಾಮಿ, ಹೋದ ಹುಡುಗರವ, ನಾವು ಅಡಿಗೆ ಮಾಡೋರು ಹೆಂಗೆ ಬಗೆಹರಿತದ್ರಿ ಎಲ್ಲ ಒಂದೇ ರೂಮ್ನಾಗ? ಅಯ್ಯೋ ಕೊಡಿ, ನೀ ಬರ್ತಿ ಅಂದ್ರೆ ಹೇಳು, ನಮ್ಮ ಮನೆಯವ್ರಿಗೆ ಹೇಳಿ ಇನ್ನೊಂದು ರೂಮ್ ಹಾಕಿಸ್ಲಿಕ್ಕೆ ಹೇಳ್ತೀನಿ ಹುಡುಗರಿಗೆ ಓದ್ಲಿಕ್ಕೆ. ನೋಡಮ್ರಿ ಮಾಮಿ, ನಮ್ಮ ಮನೆಯವ್ರಿಗೆ ಒಂದು ಮಾತು ಅಂತೀನಿ ರೀ, ಏನಂತಾರ ನೋಡಮ್ರಿ. ಮೊನ್ನೆ ಹೇಳ್ದಲ್ರಿ ಮಾಮಿ, ಕಿರಾಯಿ ಕೊಡೋದು ಸ್ವಲ್ಪ ತಡ ಆಗ್ಯದ ಅಂತ ಹೇಳ್ರಿ. ಅವ್ರ ಅತ್ತಿ ಸೊಸಿ ಇಬ್ರು ಮಾರಿನೇ ಒಬ್ಬ ಸರಿ ಎದುರು ಬಂದು ಸತ್ಯಾಗ ಮಾತಾಡಲಾಗ್ಯಾರಿ ಮಾಮಿ. ಅಂತ ಪರಿ ನನಗ್ರಿ ಏನ್ ಬೇಕಾಗ್ಯದ್ರಿ ಮಾಮಿ, ನಾನು ಮಾತಾಡಿಲ್ರಿ. ಮೊನ್ನ ಮನಿ ಸ್ವಚ್ಛ ಮಾಡ ಮುಂದ ಕುರ್ಚಿ ಎಳ್ದಾನಂತ ಹೇಳ್ದಲ್ರಿ ಮಾಮಿ ನಾ ನಿಮಗ. ಹೌದು ಹೌದ್ರಿ, ಹೇಳಿದ್ರಲ್ರಿ. ಹ್ಞೂ ರೀ, ಅದು ನನ್ನ ಮಗ ಮೊದಲೇ ಸಿಟ್ಟಿಂದದ, ಕುರ್ಚಿ ಎಳ್ದಾನಂತ ಹೇಳಿ ಮ್ಯಾಲ ಬಂದು ಕೇಳ್ದಳ್ರಿ ಅವ್ರ ಸೊಸಿ, ಏನೋ ಎಷ್ಟು ಸಪ್ಳ ಬರ್ಲಿಕತ್ತದಲ್ಲ, ಏನು ಮಾಡ್ಲಿಕತ್ತೀರಿ ನೀವು ಅಂತೇಳಿ. ಏನಿಲ್ಲಕ್ಕ, ಧೂಳು ದಾಟ್ಲಿತ್ತಿದ್ದೇವು, ಕುರ್ಚಿ ಎಳದೀನಿ ಅಂತ ಅಂದು ನೋಡ್ರಿ ಅವ. ಅಷ್ಟೇ ಅಂದ ನೋಡ್ರಿ ಮಾಮಿ. ಅಷ್ಟಕ್ಕೆ ಸಿಟ್ಟು ಮಾಡ್ಕೊಂಡು ಕೆಳಗೆ ಹೋಗಿ ಅವ್ರ ಮನ್ಯಾಗ ಗಂಡ, ಮಕ್ಕಳು, ಅತ್ತಿ, ಸೊಸಿ ಎಲ್ಲರೂ ಹೇಳಿ ರಂಪ ರಾಮಾಯಣ ಮಾಡಿಬಿಟ್ಟಾರೆ ಅವರು. ಹೊತ್ತು ಮುಣಿಗೆ ನಮ್ಮ ಮನೆಯವ್ರು ಬರೋಣ, ಅವ್ರಿಗೆ ಕರ್ಸಿ ಮಾತಾಡಾರ. ನಮ್ಮ ಮನೆಯವರು ಒಂದೇ ಸಮ ಚೀರ್ಕೊಳ್ಳಿಕತ್ತಾರ, ಸುಮ್ ಕೂಡ್ಲಿಕ್ಕೆ ಆಗಂಗಿಲ್ಲ ನಿಮಗೆ, ನಾವು ಮಂದಿ ಮನ್ಯಾಗಿದ್ದೇವೆ, ಅವರಂತೆ ಇರ್ಬೇಕಾಗ್ತದ, ಹಂಗೆ ಹಿಂಗೆ ಅಂತ ಹೇಳಿ ಪಾರಕ್ ಬಾಯಿ ಬಂದಂಗೆ ಬೈದ್ಬಿಟ್ಟಾರಿ ಪಾಪ. ಕುರ್ಚಿ ಹೇಳೋದೇನು ದೊಡ್ಡ ವಿಷಯ ಅದ ರೀ ಮಾಮಿ, ಅಂತ ಪರಿ ಯಾನ್ ದೊಡ್ಡದು ಮಾಡ್ಯಾರಲ್ರಿ ಇದು. ಅವತ್ತು ಬೇರೆ ಯಾರೂ ಇದ್ದಿದ್ದಿಲ್ರಿ ಮಾಮಿ, ಅವ ಏನಂದನೋ ಏನು ಸುದ್ದಿ ನಮಗೂ ಗೊತ್ತಿಲ್ಲ. ಈಕಿ ಏನೇನು ಹೇಳೋ ಅವ್ರಿಗೆ ಕರ್ಸಿ ಅದನ್ನು ನಮಗೆ ಗೊತ್ತಿಲ್ರಿ. ನಮ್ಮ ಮನೆಯವ್ರು ಬಂದು ಒಂದೇ ಸೊನ್ನೆ ಒದರಾಡಿದ್ರಿ. ಏನಾರ ಕೇಳ್ಬೇಕಂತೀನಿ ಮತ್ತೆ ಸಿಟ್ಟಿಗೆ ಬರ್ತಾರೆ. ವಿಪರೀತ ಕಿರಿಕಿರಿ ಅಲ್ಲಿ ಕತ್ತಿತಂದ್ರ ಬಿಡದೆ ಗುಣ ನೋಡ್ರಿ ಮಾಮಿನ ಹೇಳ್ತೀನಿ ನಿಮಗೆ. ಹೌದವ ವೀಣಾ, ಮನೆ ಬಿಟ್ಬಿಡು ಸುಮ್ಮನೆ, ಕಿರಿಕಿರಿ ಬ್ಯಾಡ, ಮ್ಯಾಲ ಬಂದಿದ್ದು ಬಿಡು. ಹೆಂಗಾದಂಗೆ ಆದಾಯ್ತು, ನಂದೇನು ಕೆಳಗಿನ ಮನೆಯು ನಿಂದೇ ಇದ್ದಂಗದ, ಹುಡುಗರು ಬಂದಿಲ್ಲೇ ಓದ್ಕೊಳಕ್. ವೀಣಾ ಮಾಮಿ, ಸುಶೀಲಾ ಮಾಮಿ ಹೇಳ್ದಂಗೆ ಮಾಡ್ರಿ ನೀವು. ಇಲ್ಲಿ ಮ್ಯಾಲ ಬಂದು ಸುಮ್ಮೀರ್ ಹುಡುಗರು ಕೆಳಗರೆ ಓದ್ತಾವ ಇಲ್ಲ ಮ್ಯಾಲರೆ ಓದ್ತಾವ, ಹೆಂಗ್ರೆ ಆದೈತು. ನಮ್ಮೂರು ಅನ್ನೋದೊಂದು ಮಾತರೆ ಇರ್ತದ್ರಿ. ಹೌದ್ರಿ ವೀಣಾ, ನೀವಿಲ್ಲೇ ಬರ್ರಿ, ನಾವೆಲ್ಲರೂ ಇರ್ತೇವಲ್ರಿ ಇಲ್ಲಿ ಆಜು ಬಾಜು.
ಆಯ್ತು ರವ, ನೀವೆಲ್ಲ ಇಷ್ಟ ಹೇಳಲಿಕತ್ತೀರ ಅಂದ್ಮೇಲೆ ನಮ್ಮ ಮನೆಯವ್ರಿಗೆ ಒಂದು ಮಾತು ಕೇಳಿ ನೋಡ್ತೀನಿ. ಆಯ್ತು ಅಂದ್ರೆ ಬಂದೇ ಬಿಡ್ತೇವೆ ಈ ತಿಂಗಳದಾಗ. ಚಾ ತೊಗೊಂಬರ್ಲೇನ್ರಿ ಬಿಸಿ ಬಿಸಿದು? ಅಯ್ಯೋ, ಎಲ್ಲಿ ತರ್ತೀರಿ ಮಾಮಿ, ಮೊದಲೇ ನಿಮ್ಮ ಕಾಲು ಬ್ಯಾನಿ ಅವ ಅಂತೀರಿ. ಏನು ಬ್ಯಾಡ್ರಿ, ಸುಮ್ ಕೂಡ್ರಿ ಮಾತಾಡ್ಕೋತ. ಹಿಂಗೆ ನೋಡ್ರಿ ಮಾಮಿ ಕಿರಾಯದವ್ರ ಪಾಡ. ಓನರ್ ಹ್ಯಾಂಗೆ ಹೇಳ್ತಾರೆ ಹಂಗೆ ಕೇಳ್ಕೊಂಡು ಕೂಡ್ಬೇಕ್ರಿ. ಅವ್ರು ಹೇಳಂದ್ರೆ ಹೇಳ್ಬೇಕ್ರಿ, ಕೂಡಂದ್ರೆ ಕೂಡ್ಬೇಕು. ಹೌದೌದವ ತಾಯಿ, ಭಾಳ ಬೇಸರ ಆಗ್ಯದ ನನಗೂ. ನೋಡ್ರಿ, ಹೋಗಿ ಬರ್ಲಿರಿ ನಾ, ಹುಡುಗರು ಬಂದಾವೇನೋ ಸ್ಕೂಲಿಂದ, ಹೋಗಿ ಬರ್ತೀನಿ ರೀ. ನೋಡ್ರಪ್ಪ, ನಾವು ಬರ್ತೇವೆ ನೋಡ್ರಿ. ಕೂಡ್ರಿ ಕುಡಿಗಳೇ, ಒಂದು ಕಪ್ ಚಾ ಮಾಡ್ತೀನಿ, ಕುಡ್ದು ಹೋಗಕಂತ್ರಿ ಕೂಡ್ರಿ. ನೋಡ್ರಿ ಮಾಮಿ, ಹೋಗ್ತೀವ್ರಿ ಮನಿ, ಹುಡುಗರವ ಮತ್ತೇನಾರ ಗದ್ಲಿ ಮಾಡ್ಕೊಂಗವ. ಆಯ್ತಾಯ್ತವ, ಹೋಗಿ ಬರ್ರಿ, ಮತ್ತೆ ಬರ್ರಿ ಮನೆ ಕಡೆಗೆ. ಹ್ಞೂ ರೀ ಮಾಮಿ, ಬರ್ತೀವಿ ತಗೋರಿ. ನೋಡ್ರಿ ಹೋಗಮ್.